ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೀತಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೋಡಿ, ಇಲ್ಲಿ ಗಿಡಗಳಿಗೆ ನಾನು ನೀರು ಹಾಕಿ ಮೂರು ದಿವಸ ಆಗಿತ್ತು. ತುಂಬ ಬಾಡೋಗಿದ್ವು, ನನಗೆ ತುಂಬಾ ಬೇಜಾರಾಯಿತು. ಗಿಡಗಳು ಚೆನ್ನಾಗಿದ್ದರೆ ನನಗೆ ತುಂಬ ಖುಷಿಯಾಗುತ್ತೆ. ಒಂದು ಬಕೆಟ್ ನೀರು ತಂದು ನೋಡಿ ಫುಲ್ಲು ಹಾಕ್ಬಿಟ್ಟಿದ್ದೀನಿ. ತುಂಬ ಒಣಗೋಗಿತ್ತು, ನಂಗೆ ಬೇಜಾರಾಗೋಯಿತು. ಯಾಕೆಂದರೆ ಹಬ್ಬದ ಟೈಮಲ್ಲಿ ನಾನು ನೋಡಿಕೊಂಡೇ ಇಲ್ಲ. ಈ ಕಡೆ ಹಬ್ಬಕ್ಕೆ ಎಳ್ಳು ಬೆಲ್ಲ ಮಾಡೋದು, ಅಡುಗೆ ಮಾಡೋದು, ಪೂಜೆ ಮಾಡೋದು ಹಾಗೆ ಆಗೋಗಿತ್ತು. ಆಮೇಲೆ ನಾನು ಬುಧವಾರ ಸೊ ಬಂದು ನೀರೆಲ್ಲ ಗಿಡಕ್ಕೆ ಹಾಕ್ಬಿಟ್ಟಿದ್ದೀನಿ. ಬುಧವಾರ ಗುರುವಾರ ಇವಾಗ ಡೈಲಿ ಹಾಕ್ತೀನಿ. ಯಾಕೆಂದರೆ ಇವಾಗ ಇನ್ನು ಸಂಕ್ರಾಂತಿ ಹಬ್ಬ ಆದಮೇಲೆ ನಮಗೆ ಇನ್ನು ಸೊ ಬಿಸಿಲು ಕಾಲ ಸ್ವಲ್ಪ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಶುಕ್ರವಾರ ನೋಡಿ ಪೂಜೆ ಕೂಡ ಮಾಡಿದ್ದೀನಿ. ಗುರುವಾರ ಶುಕ್ರವಾರ ಟೂ ಡೇಸು ಒಂದು ವಿಡಿಯೋ ಇವತ್ತು ನಾನು ನಿಮಗೆ ಚಿಕ್ಕದಾಗಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇವಾಗ ನಮ್ಮ ಪೀಠಕ್ಕೆ ಕೂಡ ನಾನು ಇಲ್ಲಿ ಮಂಟಪಕ್ಕೆ ಕೂಡ ನಾನು ಅರಿಶಿನ ಕುಂಕುಮ ಅಂದರೆ ಶ್ರೀಗಂಧ ಅಂತಾರಲ್ವ, ಗಂಧ ಎಲ್ಲ ಇಟ್ಟು ಗಂಧ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಉಪ್ಪಿಟ್ಟು ಮಾಡಿದ್ದೆ ನಾನು ಆ್ಯಕ್ಚುಲಿ ಗುರುವಾರ. ಉಪ್ಪಿಟ್ಟಿಗೆ ನೋಡಿ ಮೇಲೆ ಸ್ವಲ್ಪ ಶೇಂಗಾ ಪುಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ನಂತರ ಅವಲಕ್ಕಿ, ಚಪಾತಿ, ದೋಸೆ, ಸೊ ಇವಕ್ಕೆಲ್ಲ ಶೇಂಗಾ ಚಟ್ನಿ ಚಟ್ನಿ ಪುಡಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದು ಬಂದು ಶುಕ್ರವಾರ ಪೂಜೆ ಎಲ್ಲ ಮುಗಿಸಿ ನಾನು ಮನೆಯಲ್ಲಿ ಬೆಳಗ್ಗೆ ಮಗಳಿಗೆ ಹಸ್ಬೆಂಡ್ಗೆ ದೋಸೆ ಮಾಡಿಕೊಟ್ಟಿದ್ದೆ. ನಾನು ಕೂಡ ಇವಾಗ ಪೂಜೆ ಆದಮೇಲೆ ನಮ್ಮ ಮನೆ ಎರಡು ಹೊತ್ತು ಪೂಜೆ ಮಾಡೋದು ನಾನೇ. ಹಬ್ಬಗಳ ಟೈಮಲ್ಲಿ ಅಷ್ಟೇ ಮನೆಯಲ್ಲಿ ಹೆಲ್ಪ್ ಮಾಡ್ತಾರೆ, ಅದರ್ವೈಸ್ ಡೈಲಿ ನಾನೇ ಪೂಜೆ ಮಾಡೋದು. ನನಗಿಷ್ಟವಾದಂತಹ ದೋಸೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನನ್ನ ಮನೆಯಲ್ಲಿ ದೋಸೆ ಮಾತ್ರ ತುಂಬ ಇಷ್ಟಪಟ್ಟು ತಿಂತೀನಿ. ಇಲ್ಲಿ ನಾನು ಒಂದು ಪ್ಲೈನ್ ದೋಸೆ ಹಾಕ್ಕೊಂಡಿದ್ದೆ, ಇನ್ನೊಂದು ಚಟ್ನಿ ಪುಡಿ ಹಾಕಿ ಹಾಕ್ಕೊಂಡಿದ್ದೆ. ಈ ಪುಡಿ ದೋಸೆ ಅಂತ ನೋಡಿ, ಆ ಥರ ನಿಮಗೆ ಇವಾಗ ಶೇರ್ ಮಾಡ್ತೀನಿ ನೋಡಿ ಹೇಗಿದೆ ಅಂತ.
ಸಾಂಬಾರು ಮಗಳಿಗೆ ಅಂತ ಮಾಡಿದ್ದೆ, ನನಗೆ ಸಾಂಬಾರು ಅಷ್ಟೊಂದು ಇಷ್ಟ ಆಗೋದಿಲ್ಲ. ನೋಡಿ ಒಳಗಡೆ ಈ ಥರ ಶೇಂಗಾ ಚಟ್ನಿ ಪುಡಿ ಹಾಕಿದ್ರೆ ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಕೂಡ ನಾವು ಮಾಡಿ ಮಾಡ್ಕೋಬೋದು ಈಸಿಯಾಗಿ. ನಾನು ಹಾಕಿದ್ದೀನಿ ನೋಡಿ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ. ಒಂದು ಅರ್ಧ ಗಂಟೆ ಅಷ್ಟೇ ಆಗುತ್ತೆ ಟೈಮ್ ನಮಗೆ. ಚಟ್ನಿ ಪುಡಿ ಮಾಡಿಕೊಂಡ್ರೆ ಒಂದು ತ್ರೀ ಮಂತ್ಸು ಟೂ ಮಂತ್ಸು ಆರಾಮ್ಸೆ ಡೈಲಿ ಯೂಸ್ ಮಾಡ್ಕೊಬಹುದು. ಇಲ್ಲಿ ಸಾಂಬಾರು ಟೇಸ್ಟ್ ನೋಡ್ತಾ ಇದ್ದೀನಿ, ನನಗೆ ಟಮ್ ಸಾಂಬಾರು ಟೇಸ್ಟ್ ಅಷ್ಟೊಂದು ಸಿಕ್ಕಿಲ್ಲ. ಯಾಕೆಂದರೆ ಚಟ್ನಿ ಪುಡಿ ಬಂದರೆ ನಮಗೆ ಯಾವ ಪಲ್ಯ ಯಾವ ಸಾಂಬಾರು ಇಷ್ಟ ಆಗಲ್ಲ. ಅಥವಾ ಬರೀ ದೋಸೆ ಕೂಡ ತಿನ್ಬೋದು, ಯಾಕೆಂದರೆ ಚಟ್ನಿ ಪುಡಿ ಹಾಕಿ ದೋಸೆ ಮಾಡಿರ್ತೀವಲ್ವ, ಹಾಗೆ ಕೂಡ ತಿನ್ಬೋದು. ನನಗಿಷ್ಟವಾದ ಬ್ರೇಕ್ಫಾಸ್ಟ್ ಅಂದರೆ ದೋಸೆ. ನಿಮ್ಗೆ ಯಾವ್ದು ಇಷ್ಟ ಅಂತ ಕಾಮೆಂಟ್ ಮಾಡಿ. ಸೊ ನೋಡಿ, ಪೂಜೆ ಎಲ್ಲ ಆಗಿತ್ತು. ಹಬ್ಬಗಳ ಟೈಮಲ್ಲಿ ಪೂಜೆ ಮಾಡೋದೊಂದಾದರೆ ಹಬ್ಬ ಆದಮೇಲೆ ಕ್ಲೀನಿಂಗ್ ಎಲ್ಲ ತುಂಬ ಇರುತ್ತೆ, ದೇವ್ರ ಮನೆ ಕ್ಲೀನ್ ಮಾಡೋದು. ಹಾಗಾಗಿ ಹಬ್ಬ ಮಾಡೋದೊಂದು ಟೈಮ್ ತಗೊಳುತ್ತೆ ಅಂದರೆ ಹಬ್ಬ ಆದಮೇಲೆ ಕೂಡ ಕ್ಲೀನಿಂಗ್ ಮಾಡೋದು ಕೂಡ ತುಂಬ ಟೈಮ್ ತಗೊಳುತ್ತೆ. ಆ್ಯಕ್ಚುಲಿ ನಾವು ಈ ಸಾರಿ ವೈಕುಂಠ ಏಕಾದಶಿಗೆ ಉಪವಾಸ ಇದ್ದಿರಲಿಲ್ಲ, ಯಾಕೆಂದರೆ ಶನಿವಾರ ನಮಗೆ ಆಮೇಲೆ ಮೆಡಿಕಲ್ ಚೆಕಪ್ಗೆ ಸೊ ಅಪಾಯಿಂಟ್ಮೆಂಟ್ ತೊಗೊಂಡಿದ್ರು ಹಸ್ಬೆಂಡು. ಇಲ್ಲಿ ಯಶವಂತಪುರ ಕೊಲಂಬಿಯಶ್ ಅಂದರೆ ಯಶವಂತಪುರ ಮಣಿಪಾಲಲ್ಲಿ ತೊಗೊಂಡಿದ್ವಿ. ಹಾಗಾಗಿ ಉಪವಾಸ ಇದ್ದಿಲ್ಲ ನಾವು. ಸೊ ಬರೋ ವರ್ಷ ನೋಡೋಣ, ಆದರೆ ಇರೋಣ ಅಂದ್ಕೊಂಡಿದ್ದೀವಿ. ಕೆಲವರು ಮೆಡಿಕಲ್ ಚೆಕಪ್ ಏನಕ್ಕೆ ಮಾಡ್ಕೊಳ್ಳೋದು ಅಂತಿದ್ರು. ನಾನು ಅದ್ರ ಬಗ್ಗೆ ನಿಮಗೊಂದು ಕ್ಲೀನಾಗಿ ಹೇಳ್ತೀನಿ, ಬರೋ ವಿಡಿಯೋದಲ್ಲೇ ಹೇಳ್ತೀನಿ. ತುಂಬ ಇಂಪಾರ್ಟೆಂಟು ಹೆಣ್ಮಕ್ಳಿಗೆ ವರ್ಷಕ್ಕೆ ಒಂದು ಅಥವಾ ಎರಡು ವರ್ಷಕ್ಕೆ ಒಂದು ಟೈಮು ಮೆಡಿಕಲ್ ಚೆಕಪ್ ಮಾಡಿಸ್ಕೊಳ್ಳೇಬೇಕು. ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದರೆ ಗೊತ್ತಾಗುತ್ತೆ. ಹಾಗಾಗಿ ವರ್ಷಕ್ಕೊಂದು ಟೈಮು ಅಥವಾ ಟು ಟಿ ಟು ಇಯರ್ಸ್ಗೊಂದು ಟೈಮು ಮಾಡಿಸ್ಕೊಂಡ್ರೆ ನಮ್ಮ ಹೆಲ್ತ್ ಬಗ್ಗೆ ನಾವು ಸ್ವಲ್ಪ ಗಮನ ಕೊಡಲೇಬೇಕು. ಆರೋಗ್ಯವೇ ಮಹಾಭಾಗ್ಯ ಅಂತಾರಲ್ವ, ಸೊ ಹಾಗಾಗಿ ಆರೋಗ್ಯ ನಮ್ಮ ಕೈಲಿದ್ದರೆ ನಾವು ಅದಕ್ಕಿಂತ ಒಂದು ಪುಣ್ಯ ಇನ್ಯಾವುದೂ ಇಲ್ಲ ಅಂತೀವಿ. ಆರೋಗ್ಯ ಇಲ್ಲ ಅಂದರೆ ಕೋಟಿ ಇದ್ದರೂ ನಮಗೆ ಸಮಾಧಾನ ಆಗೋದಿಲ್ಲ. ಈಗ ನೋಡಿ ಕಿಚನ್ ಕ್ಲೀನಿಂಗ್ ಎಲ್ಲ ಆಗಿದೆ. ನನಗೆ ಕಿಚನ್ ಕ್ಲೀನ್ ಮಾಡಿದ್ರೇ ಅರ್ಧ ಖುಷಿ ಕೊಡುತ್ತೆ. ಟೈಮ್ ತಗೊಳ್ಳೋದು ತುಂಬ ನಮ್ಮ ಕಿಚನ್ ಕ್ಲೀನ್ ಮಾಡೋಕ್ಕೇನೆ. ಆದರೂ ಕೂಡ ನಾನು ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಅರ್ಧ ಗಂಟೆ ಅಥವಾ ಒನ್ ಅವರ್ ಹಿಡಿಬೋದು. ನೀಟಾಗಿ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಫುಲ್ಲು ಡ್ರೈ ಮಾಡಿಬಿಡ್ತೀನಿ ನಾನು. ಯಾಕೆಂದರೆ ಹಸಿ ಹಸಿ ಇರಬಾರ್ದು, ಇದು ನೈಟ್ ಹೊತ್ತಲ್ಲಿ ಕಾಕ್ರೋಚ್ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಡ್ರೈ ಆಗಿ ಇಟ್ಟಿರ್ತೀನಿ. ತೇವ ಆದಷ್ಟು ಇಡೋಕ್ಕೆ ಹೋಗೋದಿಲ್ಲ, ಆದಷ್ಟು ಬೇಗ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನೋಡಿ, ಈ ಥರ ಒಂದು ನಾವು ಸ್ವೈಪಲ್ಲಿ ಸ್ವೈಪ್ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ನೀರೆಲ್ಲ ಡ್ರೈ ಆಗಿಬಿಡುತ್ತೆ. ನಾವು ನಂತರ ಇದನ್ನು ಕೂಡ ವಾಶ್ ಮಾಡಿ ಇಟ್ಕೊಂಡ್ಬಿಡ್ಬೋದು.
ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಟಿಪ್ಸ್ ವೀಡಿಯೋಸ್ ಎಲ್ಲ ಹಾಕ್ತೀನಿ, ವಿಡಿಯೋನ ನೋಡಿ. ನೋಡಿ, ಈ ಥರ ಕೌಂಟರ್ ಟಾಪ್ ಕ್ಲೀನಾಗಿರಬೇಕು ನನಗೆ, ಆವಾಗ ಅಡುಗೆ ಮಾಡೋಕ್ಕೆ ಇಷ್ಟ ಆಗುತ್ತೆ. ಇಲ್ಲಿ ಶುಕ್ರವಾರ ಮಂಗಳವಾರ ಒಂದು ಚಿಕ್ಕದಾಗಿ ರಂಗೋಲಿ ಕೂಡ ಹಾಕ್ಕೋತೀನಿ ಸ್ಟವ್ ಮೇಲೆ. ನಾವು ಅಡುಗೆ ಮಾಡುವ ಜಾಗ ತುಂಬ ನೀಟಾಗಿದ್ರೇ ನಮ್ಮ ಮನೆಗೆ ಮಹಾಲಕ್ಷ್ಮಿ ಅನ್ನಪೂರ್ಣೇಶ್ವರಿ ಒಲಿಯೋದು ಅಂತಲೇ ಹೇಳ್ತಾರೆ. ನಾವು ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವೋ ಅಷ್ಟು ಖುಷಿ ಕೊಡುತ್ತೆ, ಅಡುಗೆ ಕೂಡ ಎಷ್ಟು ಚೆನ್ನಾಗಾಗುತ್ತೆ. ಏನಂತೀರ ಹೇಳಿ? ಸೊ ಮತ್ತೆ ಸಿಗೋಣ ಫ್ರೆಂಡ್ಸ್. ಇವತ್ತಿನ ಒಂದು ಚಿಕ್ಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಕಿಚನ್ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you so much watching my video. Thank you.